ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬಹಳಷ್ಟು ಏಳು ಬೀಳುಗಳ ಮಧ್ಯದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಂಡಂಥ ನಗರ. ಈ ನಗರಕ್ಕೆ ಬಹಳಷ್ಟು ಹಿಂದೆ ಬಂದಂಥ ಆಯುಕ್ತರುಗಳು, ಮೇಯರ್ಗಳು.
ಆಲ್ಮೋಸ್ಟ್ 40 ವರ್ಷ ಆದ ಮೇಲೆ. ಸೊ ಅವಾಗಿಂದ ಅನ್ಕೊಂಡೆ, ಬಾಸ್ಕೆಟ್ಬಾಲ್ನ ನಾನು ಸೀರಿಯಸ್ ಆಗಿ ಅಪ್ಪನ ಫುಟ್ ಸ್ಟೆಪ್ಸ್ ಅಲ್ಲಿ ಹೋಗೋಣ ಅಂತ ತುಂಬಾ ಆಸೆಯಿಂದ ಶುರು ಮಾಡಿದೆ. ಅವಾಗಿಂದ ನಾನು ಎಲ್ಲೆಲ್ಲಿ ಹೋಗಿದ್ದೀನಿ, ಎಲ್ಲ ಕಡೆ ನನಗೆ ಒಂದು ಮೆಡಲ್ ಆಗಿದೆ. ನನಗೆ ಅದು ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಆಮೇಲೆ ಯಾವಾಗಲೂ ನಾನು ಆಕ್ಚುಲಿ ಅನ್ಕೊಂಡಿರ್ಲಿಲ್ಲ ನಾನು ಇಷ್ಟೊಂದು ಅಚೀವ್ಮೆಂಟ್ ಮಾಡ್ತೀನಿ ಅಂತ. ನಮ್ಮ ಅಪ್ಪಂಗೆ ದೊಡ್ಡ ನಮಸ್ಕಾರ ಹೊಡಿಬೇಕು. ಆಕ್ಚುಲಿ ನಾನು ಅವರಿಂದಾನೇ ಇಷ್ಟೊಂದು ಎಲ್ಲ ಕಲ್ತಿರೋದು, ಎಲ್ಲ ಕಲ್ತಿರೋದು ಅವರಿಂದಾನೇ ಅಂತ ಹೇಳೋಕ್ಕೆ ಏನು ದೊಡ್ಡ ವಿಷಯ ಅಲ್ಲ ಅದು. ಅಪ್ಪ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ನನಗೆ ಇದು ಈ ಸ್ಥಾನ ಪಡೆಯೋಕೆ. ಸೊ thank you ಅಪ್ಪ. ನನಗೆ ಯಾವಾಗಲೂ ಇಂಡಿಯಾಗೆ ಆಡ್ಬೇಕು ಅಂತ ತುಂಬಾ ಚಿಕ್ಕವಳಿಂದ ಆಸೆ ಇತ್ತು. ನಾನು ಯಾವಾಗಲೂ ಇಂಡಿಯಾ ಜರ್ಸಿ ಹಾಕೋಬೇಕು ಅಂದ್ರೆ ಅಪ್ಪನ ಹೆಸರೇ ಹಾಕೋಬೇಕು ಅಂತ. ಸೊ ನನಗೆ ಫಸ್ಟ್ ಟೈಮ್ ನನಗೆ ಇಂಡಿಯಾ ಜರ್ಸಿ ಸಿಕ್ಕಿದಾಗ ಅವ್ರು ಆಪ್ಷನ್ ಕೊಟ್ಟಿದ್ರು, ನಿನ್ನ ಹೆಸರು ಹಾಕ್ಸ್ಕೋತೀಯ ಇಲ್ಲ ಸರ್ನೇಮ್ ಹಾಕ್ಸ್ಕೋತೀಯ ಅಂತ. ನಾನು ಏನಾದ್ರು ಸರಿ ನಮ್ಮ ಅಪ್ಪನ ಜರ್ಸಿಂದಾನೇ ಆಡ್ಬೇಕು ನಾನು ಅಂತ ಹಾಕ್ಸ್ಕೊಂಡೆ. ನನಗೆ ತುಂಬಾ ಎಮೋಷನಲ್ ಫೀಲ್ ಆಗುತ್ತೆ ಅದ್ರ ಬಗ್ಗೆ. Thank you so much. Thank you.
ನಮ್ಮ ಎಸಿಗಳು, ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಟೀಮ್ ಲೀಡರ್ ಸರ್ಗೆ ಇದು ಧನ್ಯವಾದ ಸಲ್ಲಿಸಬೇಕು. ಅವರೇ ಇದಕ್ಕೆಲ್ಲರೂ ನಮ್ಮ ಒಟ್ಟಿಗೆ ತಗೊಂಡು ಈಗ ಯಾವ ಥರ ಮಾಡಬೇಕು ಅಂತ ಎಲ್ಲ ಸಂಘ ಸಂಸ್ಥೆಯವ್ರನ್ನ ಕರೆದು ಮೀಟಿಂಗ್ ಮಾಡಿ, ಮೀಡಿಯಾದವ್ರನ್ನ ಕರೆದಿದ್ರು, ಮೀಡಿಯಾದವ್ರ ಮೀಟಿಂಗು ಮತ್ತೆ ಎಲ್ಲ ಥರದ್ದು ಒಂದು ಟೀಮ್ ಎಫರ್ಟ್ ಹೇಗಿರಬೇಕು ಅನ್ನೋದಕ್ಕೆ ಎಲ್ಲರೂ ನಮ್ಮ ಮೀಡಿಯಾದವರಾಗಲಿ ಅಥವಾ ನಮ್ಮ ಯೂತ್ಸ್ ಆಗಲಿ ಎಲ್ಲ ಥರದವರು ಕೈ ಜೋಡಿಸಿದ್ರು. ಮುಖ್ಯವಾಗಿ ನಾವೇನು ಕೇಳ್ತಾ ಇದ್ವಿ ಅಂದ್ರೆ, ಈ ಸತಿ ಅಷ್ಟೇ ಅದನ್ನು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ, ಈಗ ಮುಂದಕ್ಕೆ ಏನು ಪ್ಲಾನ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಹಾಗೆ ಸರ್ ಯೋಚನೆ ಮಾಡಿ ಅದನ್ನು ಟೀಮ್ ಮಾಡ್ತಾ ಇದ್ವಿ, ಅದನ್ನು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ನಿಮ್ಗೆ ಎಲ್ಲರಿಗೂ ಸಹಕಾರ ಹೀಗೆ ಇರಲಿ ಅಂತ ಮುಖ ಕೇಳ್ಕೊತೀನಿ. ಹಾಗೆ ಶ್ರಾವಣಿಗೂ ಅಷ್ಟೇನೆ, ಮುಂದಕ್ಕೆ ಒಳ್ಳೆ ಹೆಸರು ತಗೊಂಡ್ಬಂದು ಇಂಡಿಯಾಕ್ಕೆ ಒಂದು ಒಳ್ಳೆ ಹೆಸರಿಂದ ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಅಪ್ಪ ಅಮ್ಮ ತುಂಬಾ ಒಳ್ಳೇದಾಗ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಬರ್ತಾ ಇರ್ತಕ್ಕಂಥ ಕಾಲ ಚಳಿಗಾಲದಲ್ಲಿ ಬಹಳಷ್ಟು ಎಲೆಗಳು ಉದುರ್ತಾ ಇರ್ತವೆ. ನೀವೀಗ ಮತ್ತಷ್ಟು JCBಗಳನ್ನ ಒಂದೊಂದು ಝೋನ್ಗಳಿಗೆ ಕೊಟ್ಟಿದ್ದೀರಿ, ಆದ್ರೆ ಮತ್ತೆ ಬೇರೆ ಪ್ರೈವೇಟ್ ಇಂದ ಝೋನ್ಗಳು ತಗೊಂಡು ಕೆಲಸ ಮಾಡ್ತಾ ಇದ್ದೀರಿ. ಅದ್ರ ಬದಲು ಸಕ್ಕಿಂಗ್ ಎಲೆಗಳನ್ನು ಸೆಟ್ ಮಾಡ್ತಕ್ಕಂಥ ಒಬ್ಬ ಪೌರ ಕಾರ್ಮಿಕರ ಎಷ್ಟು ಗುಡಿಸ್ತಾ ಇದ್ರು ಹಿಂದಿಂದ ಎಲೆಗಳು ಉದುರ್ತಾ ಇರ್ತವೆ. ದಯಮಾಡಿ ಎಲ್ಲ ಪೌರ ಕಾರ್ಮಿಕರು ಸೆಗ್ರಿಗೇಷನ್ ನೀವೇನ್ ಮಾಡ್ಕೊಡ್ತೀರಾ ಅದಕ್ಕೆ ಇಟ್ಕೊಳ್ಳಿ, ಮನೆ ಕಸ ತೆಗೆದಕ್ಕೆ ಇಟ್ಕೊಳ್ಳಿ. ಈ ಕಸವನ್ನ ಮಾತ್ರ ರೋಡಿಂದ ಪೌರ ಕಾರ್ಮಿಕರಿಂದ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ದಯಮಾಡಿ ಅದನ್ನ ಸಂಘ ಸಂಸ್ಥೆಗೆ ರಾಜೀವಣ್ಣ ಅಂತವರು ಬಹಳಷ್ಟು ಮೈಸೂರಲ್ಲಿ ಇನ್ಫೋಸಿಸ್ ಇದೆ, ಅಂಥದ್ದೆಲ್ಲರ ಹತ್ರ ಒಂದೊಂದು ತೆಗೆದುಕೊಂಡು ಈ ಸ್ವಚ್ಛ ನಗರಿ ಬರ್ಲಿಕ್ಕೆ ಇದು ಒಂದು ಅಂಶ ಕಾರಣ ಆಗ್ತದೆ ಅಂತಕ್ಕಂಥ ಭಾವನೆಯಿಂದ ಹೇಳಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಯವರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಇವನ್ನೆಲ್ಲ ಒಂದುಗೂಡಿಸಿದಂತ ನಮ್ಮ ಮಾಜಿ ಮಹಾಪೌರರು, ಈ ಸ್ವಚ್ಛತಾ ವಿಭಾಗದಲ್ಲಿ ಹಲವಾರು ಕೆಲಸ ಮಾಡ್ತಾ ಇರ್ತಕ್ಕಂಥ BL ಭೈರಪ್ಪನವ್ರಿಗೆ, ಮತ್ತೆ ಎಲ್ಲಕ್ಕಿಂತ ನಮ್ಗೆ ಪೂರಕವಾಗಿರ್ತಕ್ಕಂಥದ್ದು ರಾಜೀವ್ ಅವರು ಮಾತಾಡೋದಕ್ಕಿಂತ ಹೆಚ್ಚಾಗಿ ಮರಗಿಡಗಳನ್ನು ಬೆಳೆಸ್ತಕ್ಕಂಥದ್ದು, ತಾವೇ ಬರಲಿ ಇಟ್ಕೊಂಡು ತಂಡಗಳನ್ನು ಕಟ್ಕೊಂಡು ಮೈಸೂರು ನಗರದಲ್ಲಿ ನಗರ ಪಾಲಿಕೆಗೆ ಪೂರಕವಾಗಿ ನಮ್ಗೆಲ್ಲ ಹುರಿದುಂಬಿಸಿ ಸ್ವಚ್ಛತೆ ಮಾಡ್ತಕ್ಕಂಥದ್ದು. ಅಮಿತಾಬ್ ಬಚ್ಚನ್ ಅಂತವರು ಕರೆದು ರಾಜೀವ್ ಅವರ ನಿಷ್ಪಕ್ಷಪಾತವಾದ ನಿಷ್ಕಲ್ಮಶವಾದ ಸೇವೆಯನ್ನು ಗುರುತಿಸಿ ಅವರನ್ನ ಅಭಿನಂದನೆ ಮಾಡಿರ್ತಕ್ಕಂಥದ್ದನ್ನ ನಾವು ಮೈಸೂರು ನಗರ ಇತಿಹಾಸ ಮೆಲುಕಾಗ್ತಾ ಇದೆ. ನೀವು ಅವರನ್ನ ಬಳಸ್ಕೊಳ್ಳಿ, ಎಲ್ಲರನ್ನೂ ಸಹ ಸಂಘ ಸಂಸ್ಥೆಗಳನ್ನು ಬಳಸ್ಕೊಂಡು ಮೈಸೂರು ನಗರ ಮತ್ತೊಮ್ಮೆ ಸ್ವಚ್ಛ ನಗರಿಯಾಗಿ ಪ್ರಥಮ ಸ್ಥಾನ ಗಳಿಸಲಿ ಅಂತ ಹೇಳಿ ತಾವೆಲ್ಲ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಇಲ್ಲಿ ಬಂದು ನಮ್ಮ ಕಮಿಷನರಿಗೆ, ಪೌರ ಕಾರ್ಮಿಕರ ಎಲ್ಲರ ತಂಡದ ಲೀಡ್ರು, ಮನೆ ಯಜಮಾನರು, ಆಯುಕ್ತರು ಎಲ್ಲರಿಗೂ ಅವರು ಸನ್ಮಾನ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಅದು ಸನ್ಮಾನಿಸಿದಂಗೆ ಆ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ಬಂದು ಆಯುಕ್ತರ ಅಮೂಲ್ಯವಾದ ಸಮಯವನ್ನು ತೆಗೆದುಕೊಂಡು ಶ್ರೀ ರಾಜೀವ್ ಅವರು, ಭೈರಪ್ಪನವರು ನೀವೆಲ್ಲ ಸೇರಿ ಅವರಿಗೆ ಇನ್ನಷ್ಟು ಜವಾಬ್ದಾರಿ ಮತ್ತು ಪೌರ ಕಾರ್ಮಿಕರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಅಭಿನಂದಿಸಿ, ಮಾನ್ಯ ಆಯುಕ್ತರಿಗೆ ನಾವು ನಿಮ್ ಜೊತೆ ಇದ್ದೀವಿ. ಮೈಸೂರು ನಗರದಲ್ಲಿ ಪ್ರಥಮ ಪ್ರಶಸ್ತಿಯನ್ನು ತಂದುಕೊಟ್ಟೆ ನೀವು ಬೇರೆ ಕಡೆ ಹೋಗ್ಬೇಕು, ನಾವು ಅಲ್ಲಿವರೆಗೂ ನಿಮ್ಮನ್ನು ಬಿಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಗೆ ಎಲ್ಲಾ ರೀತಿಯ ಶಕ್ತಿ ತುಂಬತಕ್ಕಂಥ ಮೈಸೂರು ಜನ ನಾವಿದ್ದೇವೆ. ಆ ಶಕ್ತಿಯಲ್ಲಿ ಪೌರ ಕಾರ್ಮಿಕರು ಇನ್ವಾಲ್ವ್ ಆಗ್ಬೇಕು, ನಾವು ಇನ್ವಾಲ್ವ್ ಆಗ್ಬೇಕು, ಸಂಘ ಸಂಸ್ಥೆಗಳು, ಶಾಲಾ ಮಕ್ಕಳುಗಳು ಎಲ್ಲನೂ ನಿಮ್ ಜೊತೆ ಸೇರಿಸಿ ಆ ಪ್ರಶಸ್ತಿಯನ್ನ ಮತ್ತೆ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೃತಜ್ಞತಾ ಧನ್ಯವಾದಗಳನ್ನು ಹೇಳಿ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಿಮ್ಗೊಂದು ಮನವಿ ಕೊಡ್ತಾರೆ ಸರ್. ಕೊಡಿ ಸರ್, ಇಲ್ಲೇ ಕೊಡಿ, ನಾನೇ ಕೊಡ್ತೀನಿ ಸರ್. ಇದು ನಮ್ಮ ಶಟಲ್ ಕಾಕ್ ತಂಡದ ಪರವಾಗಿ ಸರ್. ಅಲ್ಲೇನಾಗಿದೆ ಅಂತಂದ್ರೆ, ನೀವು ಈಗ ಸರ್
ಸುಮ್ಮನೆ.
ನಮಸ್ಕಾರ. ತುಂಬಾ ಸಂತೋಷದ ವಿಚಾರ. ಶ್ರಾವಣಿ ಅವರು, ಅವ್ರ ತಂದೆ ತಾಯಿ ಇಲ್ಲೇ ಇದ್ದಾರೆ. ನಮ್ಮ ದೇಶಕ್ಕೆ ಬಾಸ್ಕೆಟ್ಬಾಲ್ ಕ್ಷೇತ್ರದಲ್ಲಿ ಮೈಸೂರು ನಗರದಿಂದ ಅವರು ಪ್ರತಿನಿಧಿಸ್ತಾರೆ. ನಮಗೆ, ನಮ್ಮ ನಗರಕ್ಕೆ, ನಮ್ಮ ದೇಶಕ್ಕೆ, ಪ್ರತಿಯೊಬ್ಬರಿಗೆ ಅವರು ಕೀರ್ತಿ ತಂದಿರ್ತಾರೆ. ಇವತ್ತಿನ ದಿನದ ದೊಡ್ಡ ಖುಷಿಯ ವಿಚಾರ ಏನಂತಂದ್ರೆ ಅವ್ರಿಗೂ ಭೇಟಿಯಾಗೋದು ಮತ್ತೆ ಅವ್ರಿಗೆ ನನ್ನ ಸಮಕ್ಷಮದಲ್ಲಿ ತಮ್ಮ ಕಡೆಯಿಂದ ಸನ್ಮಾನ ಆಗುವ ಒಂದು ವಿಚಾರ ನೋಡುವುದು, ಗಮನಿಸುವುದು, ವೀಕ್ಷಿಸುವುದು ನನಗೆ ತುಂಬಾ ಖುಷಿ ತಂದಿರುವ ವಿಚಾರ. ಅದನ್ನ ಪ್ರಾಸ್ತಾವಿಕವಾಗಿ ಹೇಳಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ರಾಜು ಸರ್ ಇದ್ದಾರೆ, ಭೈರಪ್ಪ ಅವರಿದ್ದಾರೆ, ಮಲ್ಲೇಶ್ ಅವರಿದ್ದಾರೆ, ಹಲವಾರು ಸಂಘ ಸಂಘಟನೆಯವರಿದ್ದಾರೆ, ಶ್ರವಣಿ ಅವರು ಇದ್ದಾರೆ, ಅವ್ರ ತಂದೆ ತಾಯಿಯವರಿದ್ದಾರೆ. ಎಲ್ಲ ಸಂಘ ಸಂಸ್ಥೆಯ ಅದರ ಪದಾಧಿಕಾರಿಗಳು ಮತ್ತೆ ಇಲ್ಲಿ ಭಾಗಿಯಾಗಿರುವ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು, ಮಾಧ್ಯಮದವರು ಎಲ್ಲರಿಗೆ ನಾನು ವಂದಿಸ್ತಾ ನಮಸ್ಕಾರವನ್ನ ಹೇಳಿ ಒಂದ್ ಮೂರು ವಿಚಾರನ ಹೇಳಬೇಕು ಅಂತ ನಾನು ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಹೇಳಿದಾಗೆ ಯಾವುದೇ ಒಂದು ವಿಚಾರದಲ್ಲಿ ಸಾಮಾನ್ಯವಾಗಿ ಒಂದು ಒಳ್ಳೆ ಕೆಲಸ ಮಾಡಿಕೊಂಡು ಹೆಸರು ವಾಸಿಯಾಗೋದು ಅಷ್ಟು ಸುಲಭವಿರಲ್ಲ. ಅದರಲ್ಲೂ ಕೂಡ ಎಕ್ಸಲೆನ್ಸ್ ಅಂತ ಏನ್ ಹೇಳ್ತೀವಿ, ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲಿ ಸೆಲ್ಫ್ ಡಿಸ್ಕವರಿ, ಸೆಲ್ಫ್ ರಿಯಲೈಸೇಷನ್ ಅದೆಲ್ಲ ನಾವು ಮಾಡಿಕೊಂಡು ನಮ್ಮ ನಗರ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ಮತ್ತೆ ದೇಶದ ಅಂತಾರಾಷ್ಟ್ರೀಯ ಹಂತದಲ್ಲಿ ದೇಶಕ್ಕೆ ಪ್ರತಿನಿಧಿಸುವ ಏನಂತ ವಿಚಾರ ಏನಿದೆ ಅದಕ್ಕೆ ತುಂಬಾ ಕಷ್ಟ ಆಗೋದು ಪ್ರತಿ ಹಂತದಲ್ಲಿ ತಾವು ಮಾಡಿದ್ದೀರಾ. ತಮಗೆ ನಾನು ಇನ್ನೊಮ್ಮೆ ಎಲ್ಲರ ಪರವಾಗಿ ತಮ್ಮ ತುಂಬಾ ಭಾವುಕವಾಗಿ ತಮ್ಮ ತಂದೆಗೆ ತಾವು ಸಮರ್ಪಿಸಿದ್ದೀರಾ. ಈ ಮೂಲಕ ನಾನು ಎಲ್ಲ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಜನತೆಗೆ, ನಮ್ಮ ನಗರ ಪಾಲಿಕೆಯ ನಿವಾಸಿಗಳಿಗೆ ಹೇಳೋದೇನಂತಂದ್ರೆ, ಈ ಕೀರ್ತಿಯ ಮತ್ತೆ ಈ ಉದಾಹರಣೆ ಏನಿದೆ ಅದರ ಮೂಲಕ ನಾವು ನಮ್ಮ ಮಕ್ಕಳನ್ನ ಆದಷ್ಟು ಎಷ್ಟು ಅವರಿಂದ ಸಾಧ್ಯತೆ ಇದೆ ಅಷ್ಟು ಸ್ವಾವಲಂಬವಾಗಿ, ಅಷ್ಟು ಅವರು ಅವ್ರ ಕಾಲಲ್ಲಿ ನಿಂತ್ಕೋಬೇಕು. ಈಗ ನಮ್ಮ ಮನೆಗಳಲ್ಲಿ ಏನಾಗಿದೆ ಅಂತಂದ್ರೆ, ಮನೆಯಲ್ಲಿ ಮಕ್ಕಳಾಗ್ಲಿ ಅಥವಾ ಗಂಡು ಮಕ್ಕಳಾಗ್ಲಿ ಕಸವನ್ನು ಹಂಗೆ ಬಿಸಾಡಿ ಹೋಗ್ತಾರೆ. ತೆಗಿಯೋರು ಯಾರು ಅಂದ್ರೆ ಅಮ್ಮ, ತಾಯಿ ಅಥವಾ ತಂಗಿ, ಅಕ್ಕಂದ್ರು ತೆಗಿಬೇಕು. ಈ ನಮ್ಮ ಮನೆ ವ್ಯವಸ್ಥೆ ಏನಿದೆ ಆ ಮನೆ ವ್ಯವಸ್ಥೆಯಲ್ಲಿ ನಮ್ಮ ಮೊಹಲ್ಲಗಳಲ್ಲಿ ಮತ್ತೆ ನಮ್ಮ ನಗರದಲ್ಲಿ ನಾವು ವೀಕ್ಷಿಸೋದು. ಯಾವುದು ನಾವು ಬಿಸಾಡೋಣ ಪೌರ ಕಾರ್ಮಿಕರವರು ಅಥವಾ ಪೌರ ಕಾರ್ಮಿಕರವರು ಅಥವಾ ಸರ್ಕಾರದ ಕಡೆಯವರು ತಂದು ನಾವು ಎಸೆದಿರುವ ಕಸವನ್ನ ತೆಗಿತಾರೆ ಅನ್ನುವ ಒಂದು ನಾವು ಏನು ಕಲ್ಪನೆಯಲ್ಲಿ ಒಂದು ವಿಚಾರದಲ್ಲಿ ನಾವು ಮುಂದುವರೆದಿದ್ದೀವಿ. ಅದರಲ್ಲಿ ನಮ್ಮ ನಗರ, ನಮ್ಮ ಸಂಸ್ಕೃತಿ, ನಮ್ದಿರೋದು ಶ್ರೀಮಂತ ಸಂಸ್ಕೃತಿ, ಹರಪ್ಪನ ಸಿವಿಲೈಸೇಷನ್, ಆ ಕಾಲದಿಂದ ಬಂದಿರುವ ನಮ್ಮ ಸಂಸ್ಕೃತಿ, ಸಮ್ರಾಟಗಳನ್ನ ನೋಡಿರುವ ಸಂಸ್ಕೃತಿ. ಈ ಜಿಲ್ಲೆಯಲ್ಲಿ ಒಡೆಯರನ್ನ ಅಷ್ಟು ಚೆನ್ನಾಗಿ ನಗರವನ್ನು ತೋರಿಸಿರುವ ಒಂದು ಸಂಸ್ಕೃತಿ. ಆ ಸಂಸ್ಕೃತಿಯನ್ನ ನಾವು ಹೊಂದ್ಕೊಂಡು ನಮ್ಮ ಮನೆ ಹಂತದಲ್ಲಿದ್ದಾನೆ ಫಸ್ಟ್ ಅಂತರಾಳದಲ್ಲಿ ನಮ್ಮ ಆಂತರಿಕ ಮನೋವಿಚಾರಗಳನ್ನ ನಾವು ಶುದ್ಧೀಕರಣಗೊಳಿಸ್ಕೊಂಡು ನನ್ನ ಕೆಲಸ ಏನು, ನಾನು ಬಿಸಾಡಿರುವ ಕಸ, ನನ್ನಿಂದ ಉತ್ಪನ್ನವಾಗಿರುವ ವೇಸ್ಟ್ ನಾನೇ ಮ್ಯಾನೇಜ್ ಮಾಡಬೇಕು. ಅಟ್ ಅನ್ ಇಂಡಿವಿಜುವಲ್ ಲೆವೆಲ್ ಅದು ನಾವು ಮಾಡಿದ್ರೆ ಮಾತ್ರ ನಗರಗಳು ಸ್ವಚ್ಛವಾಗಿರ್ತವೆ. ಯಾವ ಸರ್ಕಾರ, ಯಾವ ಪಾಲಿಕೆ, ಎಂತ ಕಮಿಷನರು, ಎಂತ ವ್ಯಕ್ತಿನೂ ಇದಕ್ಕೆ ಸರಿದೂಗಿಸಲು ಸಾಧ್ಯವಿಲ್ಲ. ಅದು ನಾವು ನಮ್ಮ ಹಂತದಲ್ಲೇ ಸ್ವಚ್ಛಗೊಳಿಸಬೇಕಾಗುತ್ತೆ. ಮತ್ತೆ ಕುಮಾರಿ ಶ್ರವಣಿಯವರ ಹತ್ರ ಅವರ ಮೂಲಕ ನಾನು ನಮ್ಮ ಎಲ್ಲ ಮಹಾನಗರ ಪಾಲಿಕೆಯಲ್ಲಿ ನಿವಾಸಿರುವ ಮತ್ತೆ ನಮ್ಮ ದೇಶದಲ್ಲಿ, ನಗರದಲ್ಲಿ, ರಾಜ್ಯದಲ್ಲಿ ಇರುವ ಯುವ ಜನತೆಗೆ ನಾನು ಒಂದು ತುಂಬಾ ಕಳಕಳಿಯಿಂದ ಕೇಳಿಕೊಳ್ತೇನೆ. ಯಾಕಂದ್ರೆ ಅವರು ಸುಧಾರಿಸಿದ್ರೆ ನಮ್ಮ ದೇಶ ಸುಧಾರಣೆ ಆಗೋದು ಸಾಧ್ಯ. ಇದು ಮೊದಲನೇ ಮಾತು. ಎರಡನೇದು ಅದರ ಲಿಂಕ್ ಇರುವ ಒಂದು ವಿಚಾರ ಏನಂತಂದ್ರೆ, ನಾವು ನಮ್ಮ ಜವಾಬ್ದಾರಿಗಳನ್ನ ಏನೋ ಪಾಲನೆ ಮಾಡ್ಬೇಕು. ನಮ್ಮ ಮನೆಗೆ ಕಸದ ಗಾಡಿ ಬರುತ್ತೆ. ನಾನು ಕೇಳಿದ್ರೆ ಕೆಲವೊಂದ್ ಕಡೆ ಒಂದ್ ದಿನ ಬಿಟ್ಟು ಬರ್ಬೋದು, ಕೆಲವೊಂದ್ ಕಡೆ ಇಂಡಿವಿಜುವಲ್ ಇನ್ಸ್ಟೆನ್ಸಸ್ ಅಲ್ಲಿ ಆ ಡ್ರೈವರ್ ತಪ್ಪಿಂದ ಒಂದು ಲೇಟ್ ಆಗಿನೂ ಬರ್ತಿರ್ಬೋದು. But that is not an excuse to ನಮ್ಮ ಕಸ ಈ ಮನೆಯಲ್ಲಿದೆ, ಅದನ್ನ ನಾವು ಯಾವುದೋ ಒಂದ್ ಕಡೆಯಲ್ಲಿ ಬಿಸಾಡ್ತೀವಿ ಅನ್ನೋದು ಎಕ್ಸ್ಕ್ಯೂಸ್ ಅಲ್ಲ ಅದು. ಯಾಕಂದ್ರೆ ಪ್ರತಿ ಮನೆಗೆ ಗಾಡಿ ಬರ್ತಾ ಇದೆ. ಪ್ರತಿ ಮನೆಗೆ ಪಾಲಿಕೆ ವತಿಯಿಂದ 350ಕ್ಕಿಂತ ಜಾಸ್ತಿ ಗಾಡಿಗಳನ್ನ ನಾವು ಅದರಲ್ಲಿ ಆಯಿಲ್ ಫ್ಯೂಲ್ ಚಾರ್ಜ್ ಹಾಕಿ ಅದಕ್ಕೆ ಮ್ಯಾನ್ ಪವರ್, ಡ್ರೈವರ್ಸ್ನ ಪ್ರತಿ ದಿನದ ಸಂಬಳವನ್ನು ಕೊಡ್ತೀವಿ. ಅವು ನಿಮ್ಮ ಮನೆಗಳಿಗೆ ಬಂದಾಗ ನೀವು ಕಸವನ್ನ ಕೊಡದೆ ಹೋದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಷ್ಟೇ ಜನಸಂಖ್ಯೆಯಾಗಲಿ, ಎಷ್ಟೇ ಮೆಷಿನರಿ ನಾವು ಉಪಯೋಗಿಸಿದ್ರು ಕೂಡ ಮನೆಯಿಂದ ಕಸ ಗಾಡಿ ಕೊಟ್ಟರು ಅದನ್ನ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಆಸೆ ಬಿಸಾಡ್ತೀನಿ ಅಂದ್ರೆ ಎಂತ ಸಿಸ್ಟಮ್ ಇಂದ ಅನ್ನೋದು ಸಾಧ್ಯ ಇಲ್ಲ. ಇದು ಒಂದು ನಾವು ಕಸವನ್ನ ವಿಂಗಡಿಸಿ ಆ ಗಾಡಿಗಳಿಗೆ ಕೊಟ್ರೆ 90% ಕೆಲಸ ಮುಗ್ದೋಗುತ್ತೆ. ನಾವು ಸ್ವೀಪಿಂಗ್ ಮಾಡುವ ಕೆಲಸನೇ ಉಳಿಬಾರ್ದು, ಪೌರ ಕಾರ್ಮಿಕರಿಗೆ ಕೆಲಸನೇ ಉಳಿಬಾರ್ದು. ಆ ಒಂದು ಸಮಾಜಕ್ಕೆ ನಾವು ಮುಂದೋಗ್ಬೇಕಾಗಿದೆ. ಆ ಒಂದು ತುಂಬಾ ಕಳಕಳಿಯಿಂದ ನಾನು ಈ ಒಂದು ಸಭೆಯಲ್ಲಿ ಕೇಳ್ಕೊಳ್ತೇನೆ. ನಾವು ನಮ್ಮ ನಗರವನ್ನು ಸ್ವಚ್ಛವಾಗಿರ್ಬೇಕಾದ್ರೆ ಈ ಕಸವನ್ನ ನಮ್ಮ ಹಂತದಲ್ಲಿ ಆಗಿರೋ ಕಸವನ್ನ ನಾವು ಮ್ಯಾನೇಜ್ ಮಾಡಬೇಕಾದ್ರೆ. ಮೂರನೇದಾಗಿ, ಈಗ ಹಿಂದಿನ ವರ್ಷ ನಾವು ಏನ್ ಸಾಧನೆ ಮಾಡಿದ್ವಿ, ಆ ಸಾಧನೆ ಎಲ್ಲ ನಮ್ಮ ಪೌರ ಕಾರ್ಮಿಕರು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್, ಎನ್ವೈರನ್ಮೆಂಟಲ್ ಇಂಜಿನಿಯರ್ಸ್ ಮತ್ತೆ ನಮ್ಮ ಹೆಲ್ತ್ ಟೀಮ್ ಏನಿದೆ ವೆಂಕಟೇಶ್ ಅವರು ಸೇರಿ ಅವರು ಕಟ್ಟುನಿಟ್ಟಾಗಿ ಪ್ರತಿದಿನ ಬೆಳಿಗ್ಗೆ 6 ಗಂಟೆ 7 ಗಂಟೆಯಿಂದ ಸರ್ವೆ ಟೈಮ್ ಅಲ್ಲಂತೂ ರಾತ್ರಿ 12 ಗಂಟೆ ತನಕ ಅವ್ರು ಕೆಲಸ ಮಾಡಿದ್ದಾರೆ. ಸರ್ವೆ ಮಾಡುವಾಗ ಒಂದು ಪ್ರತಿಯೊಂದು ವರ್ಷ ಥೀಮ್ ಇರುತ್ತೆ, ಆ ಥೀಮ್ ಬೇಸಿಸ್ ಮೇಲೆ ಮಾಡಬೇಕು. ಆ ಥೀಮ್ ಅವ್ರು ಬಂದಾಗ ಮಾತ್ರ ನಮ್ಗೆ ಕೊಡೋದು. ಕಳೆದ ವರ್ಷ RRR, reuse, recycle, ಏನು ಥೀಮ್ ಇದೆ ನಮ್ದು, ರೆಡ್ಯೂಸ್, ರಿಯೂಸ್ ಅಂಡ್ ರಿಸೈಕಲ್ದು, ಆ ಥೀಮ್ ಬೇಸಿಸ್ ಮೇಲೆ ಅವರು ಮಾಡಿರೋದು ನಮಗೆ ಮುಂಚಿತವಾಗಿ ಗೊತ್ತಿರಲ್ಲ. ಅದು ಶಾಲಾ ಆವರಣದಲ್ಲಿ ಮತ್ತೆ ಸ್ಕೂಲ್ಸ್ ಅಲ್ಲೂ ಮಾಡಬೇಕು ಅಂತ ಹೇಳಿದ್ರು. ಸೊ ಅದನ್ನು ತ್ವರಿತವಾಗಿ ನಾವು ಅದನ್ನ ಮಾಡಬೇಕಾದ್ರೆ ಇಂಥ ಗಣ್ಯ ಸಂಸ್ಥೆಗಳಿಂದ ನಮಗೆ ತುಂಬಾ ಸಹಕಾರ ಆಗುತ್ತೆ. ಯಾಕಂದ್ರೆ ನಾವು ಬರೀ ಪಾಲಿಕೆಯ ವತಿಯಿಂದ ಅಷ್ಟು ಫಾಸ್ಟ್ ಆಗಿ ರಿಫ್ಲೆಕ್ಟ್ ಮಾಡೋಕ್ಕೆ ಸಾಧ್ಯವಿರಲ್ಲ. ನಮಗೆ ಮೈಸೂರು ನಗರದ ಎಲ್ಲಾ ಸಂಘ ಸಂಸ್ಥೆಗಳು ಇರ್ರೆಸ್ಪೆಕ್ಟಿವ್ ಆಫ್ their numbers ನಮಗೆ ತುಂಬಾ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಯಾಕಂದ್ರೆ ನಾವು ಕೇಳಿರುವ ಎಲ್ಲ ವಿಚಾರ, ಈಗ ಪುಟ್ಟರಾಜ್ ಗವಾಯಿ ಸ್ಟೇಡಿಯಂ ಅಲ್ಲಿ ಅದನ್ನ ತೋರಿಸಿದ್ರು ಏನಕ್ಕೆ ಅಂತಂದ್ರೆ ಅದು ಅಚಾನಕ್ ಆಗಿ ನಮ್ಗೆ RRR ಕೇಳಿಬಿಟ್ರು. ಎಲ್ಲಿ ಮಾಡ್ತಾ ಇದ್ದಾರೆ ಹುಡುಕಿ ನಾವು ನಿಮ್ಗೆ ಕೇಳಿದಾಗ ನೀವು ನಮ್ಗೆ ಸಹಕಾರ ಕೊಟ್ಟಿದ್ದೀರಿ. ಈ ಉದಾಹರಣೆದಾಗಿ ಹೇಳ್ತಾ ಇದ್ದೀನಿ. ಈ ತರ ಸುಮಾರು ಸಂಘ ಸಂಘಟನೆಗಳು ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಗೆ ಒಳ್ಳೆಯ ಒಂದು ಪ್ರದರ್ಶನ ಮಾಡಕ್ಕೆ ಸಾಧ್ಯವಾಗುತ್ತೆ. ಇದೇ ರೀತಿಯಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳೇನಿದ್ದಾವೆ ನಮ್ಗೆ ಸಹಕರಿಸಬೇಕು ಅಂತ ನಾನು ವಿನಂತಿಸ್ತೇನೆ. ಇದರ ಜೊತೆಗೆ ಇನ್ನೊಂದು ಈ ಮೂರನೇ ವಿಚಾರದ ಭಾಗ ಏನಂತಂದ್ರೆ, ನಾವು ಮೈಸೂರು ಮಹಾನಗರ ಪಾಲಿಕೆ ವತಿಯಲ್ಲಿ ಈಗ 23ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ಬಂದಿದ್ದೀವಿ. ಈಗ ಇದರಿಂದ ಕೆಳಗಂತೂ ಇಳಿಯೋದು ಸಾಧ್ಯ ಇಲ್ಲ, ಕೆಳಗೆ ಇಳಿಲಿಕ್ಕೂ ಬಿಡುವುದೂ ಇಲ್ಲ ನಾವು ಮಹಾನಗರ ಪಾಲಿಕೆಯಲ್ಲಿ. ಆದ್ರೆ ಇದಕ್ಕಿಂತ ಮೇಲೆ ಹೋಗ್ಬೇಕಾದ್ರೆ ನಿಮ್ಮ ಸಹಕಾರ ತುಂಬಾ ಬೇಕಾಗುತ್ತೆ. ಯಾಕಂದ್ರೆ ಫಸ್ಟ್ ಸರ್ವೆ ಆದಾಗ ನಾವು ಮೊದಲೇ ರ್ಯಾಂಕ್ ಬಂದಾಗ ಬರೀ 76 ನಗರಗಳು ಅದರಲ್ಲಿ ಭಾಗಿಯಾಗಿದ್ದು, ಈಗ 1000ಕ್ಕಿಂತ ಜಾಸ್ತಿ ನಗರಗಳು ಭಾಗಿಯಾಗಿದ್ದಾವೆ. 1000ಕ್ಕಿಂತ ಜಾಸ್ತಿ ಅಂದ್ರೆ 99.3% ಏನಿದೆ number of people, number of cities, ಎಷ್ಟು ನಗರಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಸೊ ಆವಾಗ ಏನಾಗುತ್ತೆ, ಮತ್ತೆ ಇದಕ್ಕೆ ಅರಿವು ಕೂಡ ತುಂಬಾ ಸಿಕ್ಬಿಟ್ಟಿದೆ. ಆಗಿಂದ ಹಿಡಿದು ಒಂದು 10 ವರ್ಷ ಆಯ್ತು. ಸ್ವಚ್ಛ ಸರ್ವೇಕ್ಷಣ ಎಂದರೆ ಮಹಾನಗರ ಪಾಲಿಕೆ ಮೇಯರ್ಗಳಿಗೆ, ಅಧ್ಯಕ್ಷರುಗಳಿಗೆ, ಮತ್ತೆ ಕಮಿಷನರ್ಗಳಿಗೆ, ಮತ್ತೆ ಅಲ್ಲಿರುವ ಎಲ್ಲ ಸಮಸ್ತ ಸಿಬ್ಬಂದಿಯವರಿಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ. ಈಗ ಇಂದೋರ್ ವಿಚಾರ ಹೇಳಿದ್ರು, 7 ವರ್ಷದಿಂದ ಅವರು ಟಾಪ್ ಅಲ್ಲಿ ಈಗ ಒಂದು ತುಂಬಾ ಹೆಮ್ಮೆ ಪಡ್ಕೊಳ್ತಾ ಇದ್ದಾರೆ ಅವರು. ಸಹಜ ಕೂಡ, ಯಾಕಂದ್ರೆ ಸಾಧನೆ ಮಾಡಿದ ಮೇಲೆ ಅದರ ಬಗ್ಗೆ ಹೆಮ್ಮೆ ಪಡೆಯೋದು ತುಂಬಾ ಸಹಜವಾಗಿ ಬರುವ ಒಂದು ವಿಚಾರ. ನಾವು ಈಗ 3ನೇ ಸ್ಥಾನದಿಂದ ಮುಂದೆ ಹೋಗ್ಬೇಕಾದ್ರೆ ನಿಮ್ಮ ಸಹಕಾರ ನಮ್ಗೆ ತುಂಬಾ ಬೇಕಾಗುತ್ತೆ. ತುಂಬಾ ಒಂದು ದುಃಖದ ವಿಚಾರ ಏನಂತಂದ್ರೆ, ಎಲ್ಲ ಹಬ್ಬಗಳಲ್ಲಿ ಮತ್ತೆ ಬೇರೆ ಬೇರೆ ಟೈಮಲ್ಲಿ ಒಂದಿನ ಪೌರ ಕಾರ್ಮಿಕರು ಕೆಲಸ ನಿಲ್ಲಿಸಿದ್ರೆ ನಗರದ ಆಡಿಟ್ ಚೆಕ್, ರಿಯಾಲಿಟಿ ಚೆಕ್ ಗೊತ್ತಾಗ್ಬಿಡುತ್ತೆ ನಮ್ಗೆ ನಾವು ಎಷ್ಟು ಕೆಟ್ಟವರು ಅಂತ. ಅಂದ್ರೆ ಸಮಾಜದ ಭಾಗಿಯಾಗಿ ನಾನು ಕಮಿಷನರ್ ಆಗಿ ಮಾತಾಡ್ತಾ ಇಲ್ಲ, ಈ ಸಮಾಜದ ಒಬ್ಬ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ನಾವು ಎಷ್ಟು ಕೆಟ್ಟವರು ಅಂತ ಗೊತ್ತಾಗ್ಬಿಡುತ್ತೆ ಒಂದ್ ದಿನ ನಮ್ಮ ಪೌರ ಕಾರ್ಮಿಕರು ಕೆಲಸ ನಿಲ್ಲಿಸಿದ್ರೆ. ಎಲ್ಲ ಕಡೆ ಕಸ, ರೋಡ್ಗಳಲ್ಲಿ ಕಸ, ಅದೊಂಥರ ನಮ್ಮ ಅಪ್ಪನ ಆಸ್ತಿ ತರ ನಾವು ಆ ಒಂದು ವಿಚಾರ ತರ ಮನೆಯಲ್ಲಿ ಮಾಡಿದ್ರು ಕೂಡ ಅದನ್ನು ತಪ್ಪು. ನಗರದ ಹೊರಾಂಗಣದಲ್ಲಿ, ರೋಡ್ಗಳಲ್ಲಿ, ಮೈದಾನಗಳಲ್ಲಿ ಆ ರೀತಿ ಎಲ್ಲ ವ್ಯವಹರಿಸಿದ್ರೆ ಅದನ್ನು ಮಹಾಘೋರವಾದ ತಪ್ಪು ಅದು. ಯಾಕಂದ್ರೆ ನಾವು ಇದನ್ನ ಮನೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಹೇಳಬೇಕಾಗಿದೆ, ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಹೇಳಬೇಕಾಗಿದೆ. ಅಲ್ಲಿ ಸುಧಾರಣೆ ಆದ್ರೆ ಮಾತ್ರ ಇದೆಲ್ಲ ಸುಧಾರಣೆ ಆಗಕ್ಕೆ ಸಾಧ್ಯವಂತ ಹೇಳಿ ಈ ಒಂದು ಸರ್ವೆಯಲ್ಲಿ ಮಹಾನಗರ ಪಾಲಿಕೆಗೆ ಸನ್ಮಾನ ಮಾಡಲಾಗಿದೆ, ಕಮಿಷನರ್ಗೆ ಮಾತ್ರ ಅಲ್ಲ. ಅದು ಒಬ್ಬ ವ್ಯಕ್ತಿ, ವೈಯಕ್ತಿಕ ವ್ಯಕ್ತಿ ಅಲ್ಲ, ಇದು ಒಂದು ಸಾಮಾಜಿಕ ಒಂದು ಸಂಸ್ಥೆಯ ಪ್ರತಿನಿಧಿಯಾಗಿ ತಾವು ನಮ್ಮ ಮಹಾನಗರ ಪಾಲಿಕೆಗೆ ಸನ್ಮಾನವನ್ನ ಮಾಡಿದ್ದು, ಇದು ತುಂಬಾ ನಮಗೆ ಖುಷಿ ತಂದಿರುವ ವಿಚಾರ. ಮಹಾನಗರ ಪಾಲಿಕೆ ಎಲ್ಲ ಆರೋಗ್ಯ ಸಮಸ್ತ ಆರೋಗ್ಯ ತಂಡದಿಂದ ನಾವು ತಮಗೆ, ತಮ್ಮ ಸಂಸ್ಥೆಗಳಿಗೆ ಮತ್ತೆ ತಮ್ಮ ಮೂಲಕ ನಮ್ಮ ಸುಂದರವಾದ ನಗರದ ಸುಂದರ ಜನತೆಗೆ, ಸುಂದರ ಸಂಸ್ಥೆಗಳಿಗೆ ಯಾರು ಬಂದಿದ್ದೀರಿ ಅವ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೇನೆ, ಯಾರು ಬಂದಿಲ್ಲ ಅವ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮಾಧ್ಯಮದವರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನನಗೆ ವೈಯಕ್ತಿಕವಾಗಿ ನಮ್ಮ ಶಾಲಿನಿಯವರ ಸಾಧನೆ ಈ ಒಂದು ದಿನ ತುಂಬಾ ಖುಷಿ ತಂದಿದ್ದು. ಮಹಾನಗರ ಪಾಲಿಕೆ ವತಿಯಿಂದ ನಾವು ಅವರಿಗೆ ತುಂಬಾ ಒಂದು ಹೃದಯಪೂರ್ವಕವಾಗಿ ನಾವು ಅವರಿಗೆ ಹೆಮ್ಮೆ ಅಂತ ಪಡ್ಕೊಂಡು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತನ್ನು ವಿಚಾರ ಮುಗಿಸ್ತೇನೆ. ಧನ್ಯವಾದಗಳು.